ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನೀವು ಆಲ್ರೆಡಿ ಗಾಡಿನ ಡ್ರಾಪ್ ಮಾಡಿರೋದು ನೋಡಿರ್ತೀರಾ. ಅವತ್ತು ಮಂಡೇ, ನಮಗೆ ವೆಡ್ನಸ್ಡೇ ಬಂದು ಪಿಕ್ ಮಾಡ್ಕೊಳ್ಳಿ ಅಂತಂದರು. ವೆಡ್ನಸ್ಡೇ ಮಳೆ ಬೀಳ್ತಿದ್ರಿಂದ ನಾವು ಹೋಗೋಕ್ಕಾಗಲಿಲ್ಲ. ಸೊ ಅದಕ್ಕೆ ನೆಕ್ಸ್ಟ್ ಡೇ ಇವತ್ತು ಹೋಗ್ತಾ ಇದ್ದೀರಿ. ಸೊ ಇಲ್ಲಿಂದ ಡೈರೆಕ್ಟಾಗಿ ಇವಾಗ ಮೆಟ್ರೋ ಸ್ಟೇಷನ್ಗೆ ಹೋಗೋಣ. ಅದಾದಮೇಲೆ ನಮ್ಮ ತೇಜಸ್ಸು ಒಂದು ಹೋಟೆಲ್ನ ರಿವ್ಯೂ ಮಾಡಬೇಕಂತೆ. ಸೊ ಬನ್ನಿ, ಗಾಡಿ ಹೋಗಿ ಪಿಕ್ ಮಾಡಿಕೊಂಡು ಫೈನಲ್ ರಿಸಲ್ಟ್ ಎಲ್ಲ ಹೆಂಗೆ ಬಂದಿದೆ ಅಂತ ನೋಡೋಣ. ಆಫ್ಟರ್ 30 to 40 minutes ಹಂಗೆ ಇವಾಗ ಇಂದಿರಾನಗರ್ ರೀಚ್ ಆಗಿದ್ದೀರಿ. ಸೊ ಇವಾಗ ತೇಜಸ್ ರಿವ್ಯೂ ಮಾಡೋ ರೆಸ್ಟೋರೆಂಟ್ ಹತ್ರ ಹೋಗ್ಬೇಕು, Alienkind ಅಂತ. ಸೊ ಬನ್ನಿ, ಅಲ್ಲಿ ಹೋದ್ಮೇಲೆ ಸಿಗೋಣ. ಸೊ ಫೈನಲಿ ನಮ್ಮ ಡೆಸ್ಟಿನೇಷನ್ ಬಂದಿದ್ದೀರಿ. ಇಲ್ಲಿ ನೋಡಿ ಬೆಂಟ್ಲಿ. ಸೊ ಇವಾಗ ರೆಸ್ಟೋರೆಂಟ್ ಹತ್ರ ಬಂದಿದ್ದೀರಿ, Alienkind ಅಂತ. ಫೇಮಸ್ ಇದು ಮೆನ್ಷನ್ ಮಾಡಿರೋದು ಜ್ಯೂಸ್ ಶಾಪ್ ಅಂತ. ಆದ್ರೆ ಇನ್ಸ್ಟಾಗ್ರಾಮಲ್ಲೆಲ್ಲ ಸ್ಯಾಂಡ್ವಿಚಸ್ಸು ಮತ್ತು ಬರ್ಗರ್ಸ್ ಫೇಮಸ್ಸು. ಬನ್ನಿ, ಇವನು ವಿಡಿಯೋ ಮಾಡ್ಕೊತ ಇದ್ದಾನೆ. ಶಾಪ್ ನೋಡಿ ಹೆಂಗಿದೆ ಅಂತ, ಫುಲ್ ಆರೆಂಜ್ ಕಲರು. ಇಲ್ಲಿ ನೋಡಿದ್ರೆ ಏನೋ ಏಲಿಯನ್ ಥರ ಇದೆ. ಅಲ್ಲಿ ಮೇಲೆ ನೋಡಿ, ಅಲ್ಲಿ ನೋಡಿ, ಇಲ್ಲೇನೋ ವರ್ಡ್ಸಲ್ಲಿ ಬರುತ್ತೆ, ಹಂಗೆ ಇಂಗ್ಲೀಷಿಗೆ ಕನ್ವರ್ಟ್ ಆಗುತ್ತೆ. ನೋಡೋಣ ಬನ್ನಿ, ಹಂಗೆ ಫುಡ್ಡು ಅಷ್ಟೇ ಚೆನ್ನಾಗಿದೆಯಾ ಅಂತ. Alienkind ಇನ್ನ ಓಪನ್ ಇಲ್ಲ. ಸೊ 1 2 ಹಂಗ ಅಂತ ಅಂದ್ರು. ಪಾಪ ತೇಜಸ್ ಫುಲ್ ಬೇಜಾರಾಗ್ಬಿಟ್ಟಿದ್ದಾನೆ. ಅದಕ್ಕೆ ಪ್ಲಾನ್ ಬಿ ಹತ್ರ ಬಂದಿದ್ದೀರಿ. ಸೊ ಇಲ್ಲೇನಿಲ್ಲ, ಲೈಟಾಗಿ ಏನಾದರೂ ತಿನ್ಕೊಂಡು ಗಾಡಿನ ಪಿಕ್ ಮಾಡ್ಕೊಂಬರಕ್ಕೆ ಹೋಗೋಣ. ಅದಾದ್ಮೇಲೆ ಓಪನ್ ಇದ್ರೆ ಇವನ್ ಮತ್ತೆ ರಿವ್ಯೂ ಮಾಡಕ್ ಟ್ರೈ ಮಾಡ್ತಾನೆ. ಪ್ಲಾನ್ ಬಿ ಬಂದು ಫೇಮಸ್ ವಿಂಗ್ಸಿಗೆ. ಸೊ ಬಕೆಟ್ ತೊಗೊಂಡಿದ್ದೀರಿ, 2 ಫ್ಲೇವರು, ಪೆರಿ ಪೆರಿ ವಿಂಗ್ಸು ಮತ್ತೆ ಒನ್ಲಿ ಚಿಲ್ಲಿ ತೊಗೊಂಡಿದ್ದೀರಿ. ಬನ್ನಿ, ತಿಂದಿದಾದ್ಮೇಲೆ ಸಿಗೋಣ. ಸೊ ಪ್ಲಾನ್ ಬಿ ಅಲ್ಲೆಲ್ಲ ತಿಂದಿದ್ದಾಯ್ತು. ಇನ್ನೇನಿದ್ರು ಡೈರೆಕ್ಟಾಗಿ ಸೆರಾಮಿಕ್ ಪ್ರೋ ಹೋಗ್ಬೇಕು. ಊಬರ್ ಬುಕ್ ಮಾಡಿದ್ದೀರಿ, ಊಬರ್ ಆಟೋ. ಇನ್ನೇನೊಂದು 2 ನಿಮಿಷದಲ್ಲಿ ಬಂದ್ಬಿಡ್ತಾರೆ. ಇನ್ನೇನು ಗಾಡಿನ PPF ಇಂದ ಎತ್ಕೊಬೇಕು. ಬನ್ನಿ, ಸೆರಾಮಿಕ್ ಪ್ರೋ ಹತ್ರ ಹೋದ್ಮೇಲೆ ಸಿಗೋಣ. ಅದರಲ್ಲಿ ಇನ್ನೊಂದು ಏನು ಹೇಳ್ಬೇಕಾಗಿತ್ತು ಅಂತಂದರೆ, ಸೆರಾಮಿಕ್ ಪ್ರೋ ಅಲ್ಲಿ ಒಳ್ಳೊಳ್ಳೆ ವೆಹಿಕಲ್ಸ್ ಇತ್ತು. ಅದು ಓನರ್ದ ಇಲ್ಲ ಕ್ಲೈಂಟ್ ಅಂತ ಏನೋ ಗೊತ್ತಿಲ್ಲ. ಅದರಲ್ಲಿ ಒಂದು ಸ್ಪೆಷಲ್ ವೆಹಿಕಲ್ ಇದೆ, ನೋಡ್ತೀನಿ. If I get permission ನಿಮಗೆ ಆ ಸ್ಪೆಷಲ್ ವೆಹಿಕಲ್ ತೋರಿಸ್ತೀನಿ. ಇಲ್ಲ ಅಂತಂದರೆ ನಾನು ಡೈರೆಕ್ಟಾಗಿ ನನ್ನ ಹಯಾಬುಸಾ ಮೇಲೆ PPF ಹೆಂಗೆ ಮಾಡಿದ್ದಾರೆ ಏನು ಅಂತ ಡೈರೆಕ್ಟಾಗಿ ನನ್ನ ಗಾಡಿನೇ ತೋರಿಸ್ತೀನಿ. ಸೊ ಎಸ್, ಬನ್ನಿ ನೋಡೋಣ. ಹೋಪ್ಫುಲಿ ಪರ್ಮಿಷನ್ ಕೊಟ್ಟರೆ ಆ ಸ್ಪೆಷಲ್ ವೆಹಿಕಲ್ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಇನ್ನು ಡೈರೆಕ್ಟಾಗಿ ಅಲ್ಲೋದ್ಮೇಲೆ ಸಿಗೋಣ.
So Ceramic Pro ಹತ್ರ ಬಂದಿದ್ದೀರಿ. ಸೊ ಇಲ್ಲಿದೆ ನಮ್ಮ ಗಾಡಿ, ನೋಡಿ ಹೆಂಗಿದೆ ಅಂತ. ನಿಮ್ಗೇನು ಅಷ್ಟೊಂದೇನು ಗೊತ್ತಾಗೋದಿಲ್ಲ. ಏನಕ್ಕೆ ಅಂದರೆ PPF ಬಂದು ಟ್ರಾನ್ಸ್ಪರೆಂಟ್ ಮೆಟೀರಿಯಲ್ಲು. ಸೊ ಗಾಡಿ ಫುಲ್ಲು ಗ್ಲಾಸಿ ಫಿನಿಶಲ್ಲಿರುತ್ತೆ ಮತ್ತು ಎಕ್ಸ್ಟ್ರಾ ಲೇಯರ್ ಆಫ್ ಪ್ರೊಟೆಕ್ಷನ್ ಸಿಗುತ್ತೆ. ಕ್ರೇಜಿಯಾಗಿದೆ ಅಂತೂ, ನೋಡಿ ಹೆಂಗಿದೆ ಅಂತ. ಅದರಲ್ಲಿ ಸೈಡ್ ಪ್ಯಾಡ್ಸ್ ಹಾಕ್ಸೋಕ್ಕಾಗಿಲ್ಲ, ಟ್ಯಾಂಕ್ ಪ್ಯಾಡ್ ಮಾತ್ರ ಹಾಕ್ಸಿದ್ದೀನಿ. ಅದಂತೂ ನೀಟಾಗಿ ಕಾಣಿಸ್ತಿದೆ. ಸೈಡ್ ಪ್ಯಾಡ್ಸ್ ಯಾಕೆ ಹಾಕ್ತಿಲ್ಲ ಅಂದರೆ ಅದು ಫಿನಿಶಿಂಗ್ ನೀಟಾಗಿ ಬರಲ್ಲ ಅಂದರು. ಅದರಲ್ಲಿ ಡ್ಯಾಶ್ ಪ್ರೊಟೆಕ್ಷನ್ ಹಾಕ್ಸಿದ್ದೀನಿ. ಸೊ ಈ ಸ್ಕ್ರೀನ್ ಗಾರ್ಡಲ್ಲಿ ಸೆಂಟರ್ ಕಾನ್ಸೋಲ್ ಬಿಟ್ಟು ಇನ್ನೆಲ್ಲ ನೀಟಾಗಿ ಫಿಟ್ ಆಗಿದೆ. ಸೊ ಎಸ್, ಗಾಡಿ ನೋಡೋದಕ್ಕೆ ಈ ಥರ ಕಾಣಿಸ್ತಿದೆ. ಸೊ ಬನ್ನಿ, ನಮಗೆ ಪರ್ಮಿಷನ್ ಸಿಕ್ಕಿದೆ ಆ ಕಡೆ ವೆಹಿಕಲ್ ತೋರಿಸೋದಕ್ಕೆ, ಅದನ್ನು ತೋರಿಸ್ತೀನಿ ಬನ್ನಿ. ನೋಡಿ ಇಲ್ಲಿದೆ, ಇದು Ceramic Pro Rahul ಅವ್ರದ್ದು ಪರ್ಸ್ನಲ್ ಕಲೆಕ್ಷನ್ಸು. ಮೊದಲನೇದು ಯಮಹ ಅವರ V Max. So special vehicle ಇನ್ನೂ ಇದೆ, ಫಸ್ಟು ಒಂದೊಂದೇ ತೋರಿಸ್ಕೊಂಡು ಹೋಗ್ತೀನಿ. ಅದಾದಮೇಲೆ ಇಲ್ಲಿ 25th anniversary ಇದೆ. ಅದರಲ್ಲಿ ಆಕ್ರೋಪೋವಿಚ್ ಎಕ್ಸಾಸ್ಟ್ ಹಾಕ್ಸಿದ್ದಾರೆ, ಫುಲ್ ಟೈಟಾನಿಯಂ ರೇಸ್ ಎಕ್ಸಾಸ್ಟು. ನಾನು ಇದೇ ಥರ ಎಕ್ಸಾಸ್ಟ್ನೇ ನೋಡ್ತಿರೋದು, ಬಟ್ ನೋಡೋಣ ಇನ್ನು ಯಾವುದಂತ ಇನ್ನೂ ಫೈನಲೈಸ್ ಆಗಿಲ್ಲ. ಇದಾದಮೇಲೆ ಪಕ್ಕದಲ್ಲಿ ZX-14R ಇದೆ ಆಕ್ರೋಪೋವಿಚ್ ಎಕ್ಸಾಸ್ಟ್ ಜೊತೆಲಿ. ಹೇಳ್ಬೇಕಂದ್ರೆ ಇಬ್ರದ್ದು ಒಳ್ಳೆ ರೈವಲ್ರಿ, ಹಯಾಬುಸಾ ಮತ್ತು ZX-10Rದು. ಅದು ಪಕ್ಕದಲ್ಲಿ ಇನ್ನೊಂದು ZX-14R ಇದೆ, ಅದಕ್ಕೆ ಆಕ್ರೋಪೋವಿಚ್ ಹಾಕ್ಸಿದ್ದಾರೆ. ಸ್ಪೆಷಲ್ ವೆಹಿಕಲ್ ಅನ್ನಲ್ಲ, ಅದು ಯಾವುದೂ ಅಲ್ಲ, ಪಕ್ಕದಲ್ಲಿ ನಿಂತಿದೆ ನೋಡಿ BMW ಅವರ S1000RR HP4 ಇದು. ಇದ್ರ ಬಗ್ಗೆ ಇನ್ನೂ ನಾನು ವೀಡಿಯೋಲಿ ಹೇಳ್ತೀನಿ. ಫಸ್ಟ್ ಗಾಡಿ ನೋಡಿ ಹೆಂಗಿದೆ ಅಂತ. ಫುಲ್ ಕಾರ್ಬನ್ ಫಿನಿಶ್ ಇದೆ. ಅದರಲ್ಲಿ ಎಕ್ಸಾಸ್ಟ್ ನೋಡಿ ಆಕ್ರೋಪೋವಿಚ್. ಆಲ್ಮೋಸ್ಟ್ ಆಲ್ ಇನ್ 2015 ವೆಹಿಕಲ್ ಇದು. ನೋಡೋಕೆ ನೋಡಿ ಇನ್ನೂ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಂತ. ನನಗಂತೂ ಇಷ್ಟ ಆಗಿದ್ದು HP4. ನಾ ಇದ್ರನ್ನೇ ಸ್ಪೆಷಲ್ ವೆಹಿಕಲ್ ಅಂತ ಇದು. ಅದರಲ್ಲಿ ಇನ್ನೊಂದೇನು ಸ್ಪೆಷಲ್ಲು ಅಂತಂದರೆ ನಂಬರ್ ಪ್ಲೇಟ್ ನೋಡಿ, HP4 ಅಂತ ಇದೆ. ಲುಕ್ಸ್ ಅಂತೂ ಕಿಲ್ಲರ್ ಲುಕ್ಸ್ ಹೋಗಿ. ಫುಲ್ ಕಾರ್ಬನ್ನು, ಎಲೆಕ್ಟ್ರಾನಿಕ್ ಸಸ್ಪೆನ್ಷನ್ ಇನ್ನೂ ಕ್ರೇಜಿಯಾಗಿದೆ ಈ ಗಾಡಿ ಬಗ್ಗೆ. ನೋಡೋದಕ್ಕೆ ನೋಡಿ ಹೆಂಗಿದೆ ಅಂತ. ಇನ್ನು ಅದ್ರ ಪಕ್ಕದಲ್ಲಿ GS Trophy, one of the best adventure vehicles ಅಂತಲೇ ಅನ್ಬೋದು. ಹೋಗಿ ನೆಕ್ಸ್ಟ್ ಲೆವೆಲ್. ನಿಮಗೆ ಇಷ್ಟು ಗಾಡಿಗಳಲ್ಲಿ ಯಾವ್ದು ಇಷ್ಟ ಆಯ್ತು ಅಂತ ಹೇಳಿ. ಇನ್ನೂ ಒಂದು ವೆಹಿಕಲ್ ಇದೆ, ಕ್ರೂಸರು, ಇಂಡಿಯನ್ ವೆಹಿಕಲ್ಲು, ಅದು ತೋರಿಸ್ತೀನಿ ನೋಡಿ. ಇನ್ನೊಂದು ವೆಹಿಕಲ್ ಇಲ್ಲೇ ಇದೆ, ಇಂಡಿಯನ್ ವಿಂಟೇಜ್ ಅಂತ. ಸೀಟ್ಸ್ ನೋಡಿ ಹೆಂಗಿದೆ ಅಂತ. ಆ ಪೇಂಟ್ ಕಾಂಬಿನೇಷನು ಮತ್ತು ಆ ಸೀಟ್ ಕಲರ್ಗೂ ತುಂಬ ಸೂಟ್ ಆಗುತ್ತೆ. ಸೊ ಬನ್ನಿ.
ಸೊ ಗಾಡಿನ ಪಿಕ್ ಮಾಡ್ಕೊಂಡಿದ್ದೆಲ್ಲ ಆಯಿತು. ಸೊ ಬನ್ನಿ, ಒಂದೆರಡು ತಮ್ಮನೇಲಿ ಫೋಟೋ ಇದೆ, ಅದು ಹಿಡ್ಕೊಂಡು ಇನ್ನೇನಿಲ್ಲ ಹೋಗೋದೇನೆ. ಓಕೆ, ಸೊ ಗಾಡಿ ನೋಡಿ ಫಿನಿಶಿಂಗ್ ಹೆಂಗೆ ಬಂದಿದೆ ಅಂತ. ಫುಲ್ ಗ್ಲಾಸಿ ಇದೆ, ಅದರಲ್ಲಿ ನಮಗೆ ಫುಲ್ ಪ್ರೊಟೆಕ್ಷನ್ ಸಿಗುತ್ತೆ ಎಲ್ಲ ಇದರಿಂದ. ಸ್ಕ್ರ್ಯಾಚಸ್ ಅಂತೂ ಏನೇನೂ ಬೀಳೋದಿಲ್ಲ ಇನ್ನು ಗಾಡಿಗೆ. ಸೊ ಬನ್ನಿ ಓಡೋಣ. ಆಲ್ರೆಡಿ ಕೋಲ್ಡ್ ಸ್ಟಾರ್ಟ್ ಎಲ್ಲ ಆಯಿತು, ಇನ್ನೇನು ಹೋಗೋದು ಅಷ್ಟೇ. ಟ್ಯಾಂಕ್ ಪ್ಯಾಡ್ ಅಂತೂ ತುಂಬ ಕ್ಲೀನಾಗಿ ಕಾಣಿಸ್ತಿದೆ ಗಾಡಿ ಮೇಲೆ. ಒಂದು ನಿಮಿಷ ತೋರಿಸ್ತೀನಿ ನೋಡಿ. 1340 ಹಯಾಬುಸಾ ಮತ್ತು ಹಯಾಬುಸಾ ಸಿಂಬಲ್ಲು, ಕಲರು ಅಷ್ಟೇ ಈ ಕಲರ್ಗೆ ಮ್ಯಾಚ್ ಆಗುತ್ತೆ ಅಂತಲೇ ತೊಗೊಂಡು ಹಾಕ್ಸಿದ್ದು. ಸೊ ಬನ್ನಿ, ಇನ್ನೇನೆಲ್ಲ ಆಯಿತು, ಎಷ್ಟಾಯಿತು ಅಂತ ಒಂದು ಹೇಳಿರಲ್ಲ ನಿಮಗೆ. ಓ, ಡಿಫೆಂಡರ್ ನೋಡಿ ಇಲ್ಲಿ. ಆವಾಗಿಂದ ಎಷ್ಟು ಕಾರ್ಗಳು ನೋಡ್ಬಿಟ್ಟಿದ್ದೆ ನಾನು. ಸೊ ಈ ಗಾಡಿಗೆ ಫುಲ್ PPF ಮಾಡಿಸೋದಕ್ಕೆ Ceramic Pro ಇಂದಿರಾನಗರಲ್ಲಿ 45,000 ಆಯಿತು. ಸೊ ನಾನು ಬೇಸಿಕ್ ಪ್ಲ್ಯಾನ್ಗೆ ಹೋದೆ. 5, 7 ಮತ್ತು 10 ಇಯರ್ಸ್ PPF ಇತ್ತು. ನಾನು ಬೇಸಿಕ್ ಪ್ಲ್ಯಾನ್ಗೆ ಹೋದೆ 5 ಇಯರ್ಸು. ಈ ಮೆಟೀರಿಯಲ್ ಹೆಸರು ಎಕ್ಸ್ಪೆಲ್ ಅಲ್ಟಿಮೇಟ್ ಪ್ರೋ ಅಂತ. ಅದನ್ನು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಎಕ್ಸ್ಪೆಲ್ ಅವ್ರದ್ದೇ ಅಫಿಷಿಯಲ್ ಲಿಂಕ್ ಬರುತ್ತೆ. ಸೊ ಅದರಲ್ಲಿ ನಿಮಗೆ ಈ ಮೆಟೀರಿಯಲ್ ಬಗ್ಗೆ ಇನ್ನೊಂದಷ್ಟು ಡೀಟೇಲ್ಸ್ ಇರುತ್ತೆ. ನಾನಂತೂ ಫುಲ್ಲು ಸ್ಯಾಟಿಸ್ಫೈಡ್ ಆಗಿದ್ದೀನಿ. ಇವಾಗ PPF ಇರೋದ್ರಿಂದ ಫುಲ್ ಪ್ರೊಟೆಕ್ಷನ್ ಇದೆ ಪೇಂಟಿಗೆ, ಏನೇನು ಸ್ಕ್ರ್ಯಾಚಸ್ ಆಗೋದಿಲ್ಲ ಅಂತ ಒಂದು ನಂಬಿಕೆ. ಡೀಪ್ ಸ್ಕ್ರ್ಯಾಚಸ್ ಬಿದ್ರೇನೂ ಅಷ್ಟೇ, ಪೇಂಟಿಗೆ ಏನೂ ಡ್ಯಾಮೇಜ್ ಆಗದಿರೋಂಗೆ ನೋಡ್ಕೊಳತ್ತೆ. ಬಟ್ ಸ್ಟಿಲ್ ನಾವು ಹುಷಾರಾಗಿ ನೋಡ್ಕೊಳೋದು ನೋಡ್ಕೊಬೇಕು. ಇಲ್ಲಿ ನೋಡಿ ಜಾಗ್ವಾರ್, ಏನು ಅವಾಗಿಂದ ಇಂದಿರಾನಗರ್ ಫುಲ್ ಸುತ್ತಾಡಿದ್ದೀರಿ. Bentley, Jaguar, Range Rover, Autobiography ಮತ್ತು ಡಿಫೆಂಡರು ಬೆಜ್ಜಾನ್ ಕಾಣಿಸ್ಬಿಟ್ಟಿದೆ. ನನ್ನನ್ನು ಕೇಳೋಂಗಿದ್ರೆ 45,000 ಫುಲ್ ಬಾಡಿ ಪ್ಯಾನಲ್ ಎಲ್ಲ ಕವರ್ ಮಾಡಿದ್ದಾರೆ. ನನಗೆ ಈ ಗಾಡಿ ನೋಡಿದಾದ್ಮೇಲೆ ಒಂದು ಖುಷಿ ಆಯಿತು ಅಂದರೆ, ಆ ಕಲೆಕ್ಷನ್ ನಿಮಗೆ ತೋರಿಸೋದಕ್ಕೆ ಇನ್ನೂ ಖುಷಿ ಆಯಿತು. ಏನಕ್ಕೆ ಅಂದರೆ HP4 ನಿಮಗೆಲ್ಲೂ ಕಾಣಿಸೋದಿಲ್ಲ. ಅವ್ರಿಗಿರೋ ಕ್ರೇಜ್ ಅಂತೂ ನೆಕ್ಸ್ಟ್ ಲೆವೆಲ್ ಹೋಗಿ. ಎಂತೆಂಥ ಬೈಕ್ಸ್ ನೀವೇ ನೋಡಿದ್ರಲ್ವ, ಎರಡು ZX14R, ಒಂದು ಹಯಾಬುಸಾ, ಮತ್ತು HP4, GSA, ಮತ್ತು ಯಮಹ V Max, ಆಮೇಲೆ ಇಂಡಿಯನ್ ಸ್ಕೌಟು ಏನೋ ಇದೆ. ಆಲ್ಮೋಸ್ಟು ಇಲ್ಲೇ 7 ವೆಹಿಕಲ್ಸ್ ಇದೆ. ಇನ್ನು ನಮ್ಮ ಮನೇಲಿ ಯಾವ್ಯಾವ ಕಲೆಕ್ಷನ್ ಇದೆ ಅನ್ನೋ ಗೊತ್ತಿಲ್ಲ ಅವ್ರದ್ದು. ಅವ್ರ ಹಯಾಬುಸಾ ಆ್ಯನಿವರ್ಸರಿ ಎಡಿಷನಲ್ಲಿ ನನ್ನ ಫೇವ್ರೆಟ್ ಎಕ್ಸಾಸ್ಟ್ ಇತ್ತು, ಆಕ್ರೋಪೋವಿಚ್ ರೇಸ್ ಲೈನ್ ಎಕ್ಸಾಸ್ಟು. ಅದ್ರ ಮೇಲೆ ನನ್ನ ಕಣ್ಣಿದೆ. ಬ್ರಾಕ್ಸು ಇಷ್ಟನೇ ಇಲ್ಲ ಅಂತಲ್ಲ, ಆದರೆ ಬ್ರಾಕ್ಸು ಆ ಲುಕ್ಕು ಹೊಂಟೋಗುತ್ತೆ. ಅದು ಶಾರ್ಟ್ ಎಕ್ಸಾಸ್ಟ್ ಅಲ್ವಾ, ಈ ಗಾಡಿಗೆ ಡುವೆಲ್ ಎಕ್ಸಾಸ್ಟ್ ಇದ್ರೇ ಲುಕ್ ಬರೋದು. ಅದರಲ್ಲಿ ಏನು 2 ಡೇಸ್ ಒಳಗಡೆನೆ PPF ಮುಗಿಸ್ಕೊಟ್ಬಿಟ್ರು. ಅದೇ ಹೇಳಿದ್ನಲ್ವಾ, ವೆಡ್ನೆಸ್ಡೇ ಫುಲ್ ಮಳೆ ಇತ್ತು, ಮತ್ತು ನನಗೂ ಒಂಚೂರು ಮೈ ಹುಷಾರಿರಲಿಲ್ಲ. ಸೊ ಅದರಿಂದ ಹೋಗೋಕ್ಕಾಗಲಿಲ್ಲ. ನಾನು ನೋಡ್ದಂಗೆ ಎಲ್ಲ ನೀಟಾಗೇ ಇದೆ. ಇಲ್ಲಿ ಬ್ಯಾಜಿಂಗ್ ಹತ್ರ ಎಲ್ಲ ಇಲ್ಲಿ ಏರ್ ಬಬಲ್ಸ್ ಇದೆ. ಏನಕ್ಕೆ ಅಂದರೆ ಇದು ಸ್ಟಿಕ್ಕರ್ ಅಲ್ವಾ, ಸೊ ಒಂಚೂರು ಮೇಲೆ ಇರುತ್ತೆ, ಒಂದು ಸ್ವಲ್ಪ ಏರ್ ಬಬಲ್ಸ್ ಇರುತ್ತೆ. ಮತ್ತು ಆಮೇಲೆ ಬಿಸಿಲಿಗೆ ಒಂದಷ್ಟು ಏರ್ ಬಬಲ್ಸ್ ಹೋಗುತ್ತೆ ಅಂತ ಅಂದಿದ್ದಾರೆ. ನಿಮಗೂ ಅಷ್ಟೇ PPF ಏನಾದರೂ ಬೇಕು ಅಂತಂದರೆ ನಾನು ನಿಮಗೆ ಇಂದ್ರನಗರ್ ಸೆರಾಮಿಕ್ ಪ್ರೋದು ಲಿಂಕ್ ಹಾಕಿರ್ತೀನಿ. ಬೈಕ್ಸ್ ಅವರು ಸ್ಪೆಸಿಫಿಕ್ಕಾಗಿ ಮಾಡೋದಿಲ್ಲ, ಓನ್ಲಿ ಸೆಲೆಕ್ಟೆಡ್ ಕ್ಲೈಂಟ್ಸ್ ಮಾತ್ರನೇ. ಕಾರ್ಸ್ ಅಂತೂ ನೆಕ್ಸ್ಟ್ ಲೆವೆಲ್ ಕಾರ್ಸ್ ಬರುತ್ತೆ. ನಾನು ವೀಡಿಯೋ ಮಾಡೋ ಟೈಮಲ್ಲಿ ಹಿಂದೆಗಡೆ ಒಂದು ಫೆರಾರಿ ಇತ್ತು, ಫೆರಾರಿ ಪ್ಯೂರಸಾಂಗ್ವೆ. ಅದಂತೂ ಕ್ರೇಜಿ ವೆಹಿಕಲ್ಲು. ಅದು ಎಕ್ಸಾಸ್ಟ್ ನೋಟೆ ಕೇಳಿಸ್ಕೊಬೇಕು ನೀವು, ನೆಕ್ಸ್ಟ್ ಲೆವೆಲ್ ಇತ್ತು. ಯಾಕೆ ಕೇಳ್ತೀರಾ, ನನ್ನ ಪ್ರಕಾರ ಸಿನಿಮೆಟಿಕ್ಸ್ ಎತ್ತೋ ಟೈಮಲ್ಲಿ ಅದರದ್ದು ಸೌಂಡ್ ಕ್ಯಾಪ್ಚರ್ ಆಗಿರ್ಬೋದು. ಅಕಸ್ಮಾತ್ ಇದ್ದರೆ ನೀವು ನೋಡಿರ್ತೀರ. V12 engine ಹೋಗಿ ಅವ್ರ ಹತ್ರ ಬರೋ ಕಾರ್ಗಳೆಲ್ಲ ಇದೇ ಥರನೇ. ಗಾಡಿ ಬಿಡೋವಾಗೂ ಅಷ್ಟೇ, ಯಾವುದು ಲ್ಯಾಂಡ್ ಕ್ರೂಸರು, ಮೇ ಬ್ಯಾಕು, ಆ ಕಾರ್ಸ್ ಎಲ್ಲ ಇವ್ರ ಹತ್ರ PPF ಬರೋದು. ಸೊ ಓಹೋ, ಜಾಗ್ವಾರ್ F type crazy. ಮುಂದೆ ನೋಡಿ ಪೋರ್ಷ್, ಒಳ್ಳೊಳ್ಳೆ ಕಾರು ಗಾಡಿಗಳೇ ಕಾಣಿಸ್ತಿದೆ ರೋಡಲ್ಲಿ. ಅದು ಇವತ್ತೇನು ವೀಕೆಂಡು ಅಲ್ಲ, ವೀಕ್ ಡೇ ಇವತ್ತು, ಥರ್ಸ್ಡೇ. ಆದರೆ ಇವತ್ತೇ ನೋಡಿ ಹಿಂಗಿದೆ. ಇನ್ನೇನಿಲ್ಲ, ಡೈರೆಕ್ಟ್ ಮನೆಗೇನೆ. ಥರ್ಸ್ಡೇನೋ ಆವಾಗಲೇ ರಿವ್ಯೂ ಒಂದು ಮಾಡಬೇಕಾಯ್ತಲ್ಲ, ಅದೊಂದು ಸಲ ನೋಡ್ಕೊಂಡು ಹೋಗಬೇಕು. ಸೊ ಬನ್ನಿ. ಇವಾಗ ಮತ್ತೆ ಏಲಿಯನ್ ಕೈಂಡಕ್ಕೆ ಬಂದಿದ್ದೀರಿ. 1 ಗಂಟೆ ಹಂಗೇನೋ ರೆಡಿ ಇರುತ್ತೆ ಅಂತ ಅಂದಿದ್ರು. ತೇಜಸ್ ಬೇಕಾಗಿರೋ ಐಟಮ್ ಎಲ್ಲ ಇದೆಯಂತೆ. ಅವನೆಲ್ಲ ಆರ್ಡ್ರ್ ಎಲ್ಲ ಪ್ಲೇಸ್ ಮಾಡಿದಾಯ್ತು. ಇನ್ನು ಐಟಮ್ ಬರೋ ತನಕ ಅಲ್ಲಿ ಗಾಡಿ ನಿಲ್ಸ್ಕೊಳಕ್ಕಾಗಲ್ಲ, ಅದಕ್ಕೆ ಇಲ್ಲಿ ಸೈಡಲ್ಲಿ ನಿಲ್ಸ್ಕೊಂಡಿದ್ದೀನಿ. ಬನ್ನಿ, ಎಲ್ಲ ಆದಮೇಲೆ ಇನ್ನು ಬಿಡೋದೇನೆ. ಎಲ್ಲರಿಗೂ ಆಸೆ ಇರುತ್ತಲ್ಲ, ಸೊ ಎಲ್ಲ ಮುಗಿಸ್ಕೊಂಡು ಹೋಗ್ತಾಯಿದ್ರಿ. ಆಲ್ಮೋಸ್ಟ್ ಅಲ್ಲಿ ಇನ್ನೊಂದು 4-5 ಜನ ಹಂಗೆ ಫೋಟೋ ಇಡ್ಸ್ಕೊಂಡು ಹೋಗ್ತಾಯಿದ್ರು. ಇವಾಗ ಇವರು ಕ್ಯಾಮ್ರಾ ಆನ್ ಆದಮೇಲೆ ಇಡ್ಸ್ಕೊತೀನಿ ಅಂತಾಯಿದ್ರು. ಕ್ಯಾಮ್ರಾ ಆನ್ ಮಾಡೋದಕ್ಕಿಂತ ಮುಂಚೆ ಹೇಳ್ತಾಯಿದ್ರು, ಇದು ನನ್ನ ಡ್ರೀಮ್ ಬೈಕ್ ಅಂತ ಹೇಳ್ತಾಯಿದ್ರು. ಸೊ ಅವ್ರಿಗೆ ಬೇಡ ಅನ್ನೋದಕ್ಕೆ ನನಗೂ ಮನ್ಸು ಬಂದಿಲ್ಲ. ಅದೇ ಹೇಳಿದ್ನಲ್ವ, ಹಯಾಬುಸಾಗಿರೋ ಲೆಗೆಸಿಗೆ ಯಾರು ಬೇಕಾದರೂ ಕಂಡುಹಿಡಿತಾರೆ. ಚಿಕ್ಕ ವಯಸ್ಸಿಂದ ದೊಡ್ಡ ವಯಸ್ಸವ್ರು ಎಲ್ಲರಿಗೂ ಗೊತ್ತಿರುತ್ತೆ ಈ ಗಾಡಿ. ಯಾರೆಲ್ಲ ಫೋಟೋ ಹಿಡ್ಕೊಂಡ್ಲಿ, ಆಮೇಲೆ ಆರಾಮಾಗಿ ಬಿಡೋಣ.
साउंड भी बहुत तगड़ा होगा ना।
ಹಾಂ ಬಾಯ್,
22 लाख में साला बढ़िया क्रेटा आएगा।
ठीक है ಬಾಯ್, ಹಾಂ ಹಾಂ ಬಾಯ್, ಪರವಾನೆ.
Thank you भैया।
9 kilometers there.
बस।
ನಾವು ಆವಾಗಲೇ ವಿಂಗ್ಸ್ ತಿಂದಿದ್ದೆ ಜಾಸ್ತಿ ಆಯಿತು ಅಂತ ಅಂದ್ಬಿಟ್ಟು ನಾನು ತೇಜ್ಗೆ ನನಗೇನು ಬೇಡ, ನಿನಗೇನು ರಿವ್ಯೂ ಮಾಡೋಕ್ಕೆ ಬೇಕೋ ಅಷ್ಟು ತೊಗೊಂಡಿದ್ದೆ. ಅದರಲ್ಲಿ ಅವನ ಕೈಲೂ ತಿನ್ನೋಕ್ಕಾಗಿಲ್ಲ, ಅದನ್ನು ನನ್ನ ಕೈ ಕೊಟ್ಟ. ಏನೋ ಬೇಗಲ್ಲು, ಸ್ಯಾಂಡ್ವಿಜ್ಜು, ಬರ್ಗರು ಮತ್ತು 2 ಡ್ರಿಂಕ್ಸ್ ಎಲ್ಲ ತೊಗೊಂಡಿದ್ದ. ಅವು ತಿಂದು ಕುಡಿಯೋಷ್ಟೊತ್ತರಲ್ಲಿ ಸುಸ್ತಾಗೋಯ್ತು ಹೋಗಿ. ಟೇಸ್ಟ್ ಎಲ್ಲ ಆ್ಯಾವ್ರೇಜ್ ಅಂತ ಅನ್ಬೋದು, ಬರ್ಗರ್ ಮಾತ್ರನೇ ಚೆನ್ನಾಗಿದ್ದಿದ್ದು. ಇಲ್ಲೇ ಇದೆ Alienkind ಅಂತ. ನಿಮಗೇನಾದರೂ ಇಂಟ್ರೆಸ್ಟೆಡ್ ಇದ್ದರೆ ಬಂದು ನೋಡಿ. ಅಡ್ರೆಸ್ ಲಿಂಕೆಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಫುಲ್ ರಿವ್ಯೂ ಬಂದು ತೇಜ್ ಚಾನಲಲ್ಲಿರುತ್ತೆ. ಅವ್ನ YouTube ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಬಂತು ನೋಡಿ ಮೇನ್ ಟ್ರಾಫಿಕ್ಕು. ಇದೊಂದು ತಪ್ಪಿಸ್ಬಿಟ್ರೆ ಆರಾಮಾಗಿರ್ಬೋದು. ಫೈನಲಿ ಟ್ರಾಫಿಕ್ ಎಲ್ಲ ಮುಗಿಸ್ಕೊಂಡ್ರಿ, ವಾಟರ್ ಬ್ರೇಕು ಹಾಕಿದ್ರಿ. ನಾನು ಬೇರೆ ಇಂಥ ಬಿಸಿಲಲ್ಲಿ ಹೋಗಿ ಹೋಗಿ ಸ್ವೆಟ್ರ್ ಹಾಕೊಂಡ್ಬಿಟ್ಟಿದ್ದೀನಿ. ಯಪ್ಪ ಯಾಕೆ ಕೇಳ್ತೀರಾ, ಸೆಕೆ ಸರಿಯಾಗಿ ಹೊಡಿತಿದೆ. ಅದರಲ್ಲಿ ಗಾಡಿ ಹೀಟ್ ಬೇರೆ ಮೊದಲೇ ಜಾಸ್ತಿನಾ, ಯಾಕೆ ಕೇಳ್ತೀರಾ. ಶೂ ಹಾಕ್ಕೊಂಡ್ರೆ ಶೂ ಬಿಸಿ ಆಗೋದಲ್ದಿರ ನನ್ನ ಕಾಲು ಫುಲ್ ಬಿಸಿ ಆಗ್ತಾಯಿದೆ. ಒಳ್ಳೆ ಪ್ರೆಷರ್ ಕುಕ್ಕರಲ್ಲಿ ಇಟ್ಟಂಗಿದೆ ಕಾಲುಗಳು. ಅಪ್ಪ ನಿಜವಾಗ್ಲೂ ಈ ಗಾಡಿಗಳು ಸಮ್ಮರಲ್ಲಂತೂ ಆಗೋದೇ ಇಲ್ಲ ಇಂಥ ಸಿಟಿಗಳಲ್ಲಿ ಓಡಿಸೋದಕ್ಕೆ. ಯಾವ ಒಳ್ಳೆ ವಿಂಟರು ಇಲ್ಲ ಮಾನ್ಸೂನ್ ಹಂಗೆ ಮಳೆ ಬೀಳ್ತಾ ಇರುತ್ತೆ, ಅದೇ ಟೈಮ್ಗೆ ಈ ಗಾಡಿನೂ ಒಳ್ಳೆ ಬಿಸಿ ಇರುತ್ತೆ, ಅವಾಗ ಓಡಿಸೋದಕ್ಕೆ ಮಜಾ ಇರುತ್ತೆ. ಇಂಥ ಬಿಸಿಲಲ್ಲೆಲ್ಲ ನಿಜವಾಗ್ಲೂ ತುಂಬ ಕಷ್ಟ. ಕ್ವಿಕ್ ಶಿಫ್ಟರ್ ಅಂತೂ ಕ್ರೇಜಿಯಾಗಿದೆ ಹೋಗಿ. ಬ್ಲಿಪ್ಪರ್ಸು ಅಷ್ಟೇ ಹೋಗಿ ಕ್ರೇಜಿಯಾಗಿದೆ. ನೋ ವರ್ಡ್ಸ್ ಈ ಗಾಡಿಯಲ್ಲಿ ಪವರ್ ಅಂತೂ. ಇವಾಗ ಮೇನ್ ನಾನು PPF ಮಾಡಿಸಿದ ಮೇನ್ ರೀಸನ್ ಬಂದೇನೆ ವೀಕೆಂಡ್ ರೈಡ್ಸ್ ಎತ್ಕೊಂಡು ಹೋಗೋದಕ್ಕೆ. ಇವಾಗ ಫುಲ್ PPF ಆದಮೇಲೆ ಏನು ವೀಕೆಂಡ್ ರೈಡ್ಸ್ ಅಂತೂ ಮಿಸ್ಸೇ ಮಾಡೋದಿಲ್ಲ. ಏನು ಆಲ್ಮೋಸ್ಟ್ ಆಲ್ ಏನು ಒಂದು 2-3 ವೀಕ್ಸ್ ಹಂಗೆ ಯಾವುದು ರೈಡ್ಸ್ ಹೋಗಿರಲಿಲ್ಲ. ಸೊ ಈ ವಾರ ಅಂತೂ ನೆಕ್ಸ್ಟ್ ಲೆವೆಲ್ ಇರುತ್ತೆ.
ವಾಟರ್ ಬ್ರೇಕಿಗಂತ ನಿಲ್ಲಿಸಿದ್ದಾರೆ, ಆದಮೇಲೆ ಸಿಗೋಣ. ವಾಟರ್ ಬ್ರೇಕ್ ಎಲ್ಲ ಆಯಿತು. ನಿಮಗೆ ಒಂದು ಹೇಳ್ಬೇಕಾಯಿತು, ಅದು ಏನು ಅಂತಂದರೆ, ಈ ಹಯಾಬುಸಾ ಅಲ್ಲಿ ನಂಬರ್ ಪ್ಲೇಟ್ಗೆ ಲೈಟ್ ಬರುತ್ತೆ. ಆ ಲೈಟ್ ಮೇಲೆ ಒಂದು ಸ್ಟಿಕ್ಕರ್ ಇತ್ತು. ಅದನ್ನು ವಾಶ್ ಮಾಡಿದಾಗ ಫುಲ್ ಒಂಥರ ಅರ್ಧ ಸ್ಟಿಕ್ಕರ್ ಬಂದ್ಬಿಡ್ತು, ಇನ್ನೂ ಅರ್ಧ ಸ್ಟಿಕ್ಕರ್ ಹಂಗೆ ಉಳಿದೋಯ್ತು. ಅದು ನೋಡೋದಕ್ಕೆ ಫುಲ್ ವಿಚಿತ್ರವಾಗಿ ಕಾಣಿಸ್ತಾಯಿತ್ತು. ಹೆಂಗಪ್ಪ ತೆಗಿಯೋದಿದ್ರನ್ನ, ಅಲ್ಲಿ ತೆಗಿಯೋಕ್ಕೂ ಆಗಲ್ಲ. ಉಗ್ರೇನಾದರೂ ಪ್ರೆಷರ್ ಯೂಸ್ ಮಾಡಿಬಿಟ್ಟು ಉಗ್ರಲ್ಲಿ ತೆಗಿಯೋಣ ಅಂದರೆ ಹಂಗೆ ಮಾರ್ಕ್ ಉಳ್ಕೊತಾ ಇತ್ತು. ನೋಡೋಣ, ಒಂದು 2-3 ಸಲ ವಾಶ್ ಮಾಡಿದಾಗ ಕೈಯಲ್ಲಿ ತೆಗಿತಾರಣ, ಎಷ್ಟಾಗುತ್ತೋ ಅಷ್ಟು ಬರಲಿ ಅನ್ಕೊತಾ ಇದ್ದೆ ಅಂತ ಸೈಲೆಂಟಾಗಿ ಇದ್ದೋದೆ. ಆಮೇಲೆ PPF ಬಿಟ್ಟಿದೆ. ಆವಾಗ ನಾನು ರಾಹುಲ್ ಅವ್ರಿಗೂ ಏನು ಹೇಳೋಕ್ಕೆ ಹೋಗಿಲ್ಲ ಅದ್ರ ಬಗ್ಗೆ. ನೋಡಿದ್ರೆ ಇಲ್ಲಿ Alienkind ಹತ್ರ ನಿಲ್ಸಿದ್ನಲ್ವ, ಇನ್ನೊಂದ್ಸಲಿ PPF ನೋಡೋಣ ಎಲ್ಲ ಹೆಂಗಿದೆ ಅಂತ ನೋಡೋವಾಗ ಆ ಸ್ಟಿಕ್ಕರ್ದಿದೇ ಇರಲಿಲ್ಲ. ಎಲ್ಲ ನೀಟಾಗಿ ತೆಗೆದು ಏನೋ ಒಳ್ಳೆ ಫ್ಯಾಕ್ಟ್ರಿಂದ ಹಂಗೆ ಬಂದಂಗಿತ್ತು. ನಿಜವಾಗ್ಲೂ ರಾಹುಲ್ ಅವರಂತೂ ವರ್ಕು ತುಂಬ ನೀಟಾಗಿ ಮಾಡಿಕೊಟ್ಟಿದ್ದಾರೆ. ನನಗೆ ರಾಹುಲ್ ಅವ್ರನ್ನ ರೆಕಮೆಂಡ್ ಮಾಡಿದವರು ಅಷ್ಟೇ ಹೇಳ್ತಾಯಿದ್ರು, ನೀವು ಗಾಡಿನ ಹೋಗ್ಬಿಟ್ಟು ಸುಮ್ಮನೆ ಬಿಟ್ಬಿಟ್ಟು ಬನ್ನಿ ಸಾಕು, ಯಾರ್ದೋ ಬೇರೆ ಕಸ್ಟಮರ್ ಗಾಡಿ ಅಂದ್ಕೊಂಡು ಅವ್ರು ಮಾಡೋದಿಲ್ಲ, ಅವ್ರ ಹತ್ರ ಬರೋ ಎಲ್ಲ ಗಾಡಿಗಳೂ ಅಷ್ಟೇ ಅವ್ರ ಸ್ವಂತ ವೆಹಿಕಲ್ ಥರ ಮಾಡಿಕೊಡ್ತಾರೆ, ಏನು ತಲೆ ಕೆಡಿಸ್ಕೊಂಬೇಡಿ ಅಂದರು. ನಾನು ಅವ್ರು ಅಂದಾಗ ಹೌದು ಅಷ್ಟು ಒಳ್ಳೆ ವರ್ಕ್ಮೆನ್ಶಿಪ್ ಇದೆಯಾ ಅಂತ ಅನ್ಕೊತಾ ಇದ್ದೆ. ನಿಜವಾಗ್ಲೂ ನಾನು ಏನು ಹೇಳೇ ಇರಲಿಲ್ಲ ಸ್ಟಿಕ್ಕರ್ ಬಗ್ಗೆ, ಅದನ್ನ ನೀಟಾಗಿ ವಾಶ್ ಮಾಡಿ ತೆಗ್ದಿದ್ದಾರೆ. I am completely satisfied with the result. ನಿಜವಾಗ್ಲೂ ವರ್ಕ್ ಅಂತೂ ತುಂಬ ನೀಟಾಗಿ ಮಾಡಿಕೊಟ್ಟಿದ್ದಾರೆ. ಇನ್ನೇನು ನಾನು ಮನೆ ಹತ್ತತ್ರ ಬಂದೆ.
गाड़ी तो बहुत सही है सर, गाड़ी मस्त है।
ಕ್ಯಾ ಭಾಯ್? Thanks bye. 1300, 1300,
वाह, कितना पड़ा?
22. ಫೈನಲಿ ಮನೆ ಹತ್ರ ಬಂದ್ರಿ. ಯಬ್ಬ, ಈ ಸೆಕೆ ಮತ್ತು ಈ ಟ್ರಾಫಿಕಲ್ಲಂತೂ ಹಿಂಸೆ ಆಗೋಯ್ತು ಹೋಗಿ. ಆಲ್ಮೋಸ್ಟ್ ಆಲ್ ಏನು 2 ವಾಟರ್ ಬ್ರೇಕ್ ತೊಗೊಂಡ್ರಿ, ಇವಾಗೂ ಫುಲ್ಲು ದಾವ್ರ. ಸೊ ಮನೆ ಹತ್ರ ಫೈನಲಿ ಬಂದಿದ್ದಾಯಿತು. ಬಂದಿದ ತಕ್ಷಣ ಫಸ್ಟು ಸ್ವೆಟ್ರಿಂದ ಟೀ ಶರ್ಟಿಗೆ ಶಿಫ್ಟ್ ಆಗೋದೆ, ಸೆಕೆ ಅಂತೂ ಆಗ್ತಾಯಿಲ್ಲ. ನಿಮಗೆ ನಾನು ರೈಡಿಂಗ್ ಜಾಕೆಟ್ ತೊಗೊಂಡಿದ್ದೀನಿ ಅಂತಂದೆ, ಯಾವುದು ಏನು ಎತ್ತ ಅಂತ ಹೇಳಿರಲಿಲ್ಲ. ಸಣ್ಣದೊಂದು ಹಿಂಟ್ ಕೊಡಬೇಕಲ್ವಾ. ಸೊ ಬನ್ನಿ, ಗಾಡಿಗೆ ಹೆಂಗಿದ್ರು ಕೀಚೇನ್ ಇರಲಿಲ್ಲ, ನಾನು ರೈಡಿಂಗ್ ಜಾಕೆಟ್ ಬ್ರ್ಯಾಂಡ್ದೇನೆ ಕೀಚೇನ್ ಹಾಕಿದ್ದೀನಿ. ಸೊ ಇಲ್ಲಿದೆ ನೋಡಿ, ಯಾವ ಬ್ರ್ಯಾಂಡ್ ಅಂತ ಗೆಸ್ ಮಾಡ್ತಾರೆ, ನಾನೇನು ಹೇಳೋಕ್ಕೆ ಹೋಗೋದಿಲ್ಲ. ಈ ಬ್ರ್ಯಾಂಡ್ದೇನೆ ನಾನು ರೈಡಿಂಗ್ ಜಾಕೆಟ್ ಎಲ್ಲ ತೊಗೊಂಡಿರೋದು. ಹೆಂಗಿದೆ ಏನು ಎತ್ತ ಅಂತ ನಿಮಗೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ಗೊತ್ತಾಗುತ್ತೆ. ಚಿಕ್ಕದಾಗಿ ಒಂದು ಹಿಂಟ್ ಕೊಡಬೇಕಾಯಿತು. ಸೊ ಎಸ್, ಇವತ್ತಿನ ವೀಡಿಯೋ ಇಷ್ಟೇ. PPF ಎಲ್ಲ ಮುಗ್ದಿದೆ, ಇನ್ನೇನಿದ್ರು ವೀಕೆಂಡ್ ರೈಡ್ಗೆ ಹೋಗೋದು ಅಷ್ಟೇ, ಒಳ್ಳೆ ಮಜಾ ಇರುತ್ತಂತೂ. ಇವತ್ತಿನ ವೀಡಿಯೋ ಇಷ್ಟೇ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see you all soon in the next video. Bye.